ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ದೇವಜನರೇ, ಈ ಸಮಯದಲ್ಲಿ ನಾವು ನೋಡ್ಬೇಕಂದ್ರೆ ಅನೇಕ ಜನರು ಒಂದು ಬೇರೆ ಮಾರ್ಗದಲ್ಲಿ ಹೋಗೋಕ್ಕೆ ಅನೇಕ ಒಂದು ಸೇವಕರು ಅನ್ಸ್ಕೊಳ್ಳೋರು, ತಮಗೆ ತಾವೇ ಸ್ವಂತ ಪ್ರವಾದಿ ಅಂತ ಹೇಳ್ಕೊಳ್ಳೋರು ಜನರಿಗೆ ತುಂಬ ಮೋಸ ಮಾಡ್ಲತ್ತಾರ ಅವ್ರ ಸ್ವಂತ ಲಾಭಕ್ಕೋಸ್ಕರ. ಅದಕ್ಕೆ ಜನರು ಅರಿತುಕೊಳ್ಳೋದೇನು ಅಂತಂದ್ರೆ ಸತ್ಯ ವಾಕ್ಯ ಏನದ ಅಂತ ತಿಳಿದುಕೋಬೇಕು. ಏಕೆಂದರೆ ವಾಕ್ಯ ತಿಳಿದುಕೊಂಡಾಗಲೇ ನಮ್ಗೆ ಸತ್ಯವಾದವನ್ನು ತಿಳಿದ ಮೇಲೆ ಆ ಸತ್ಯ ನಮ್ಮನ್ನು ಬಿಡುಗಡೆ ಮಾಡ್ತದಂತ. ಪ್ರತಿಯೊಂದು ನಮ್ಮಲ್ಲಿರುವಂಥ ಎಲ್ಲ ಒಂದು ಬೇರೆ ಲಕ್ಷಣಗಳು ಏನವ ಅದರಿಂದ ಬಿಡುಗಡೆ ಮಾಡ್ತದಂತ. ಈ ಸಮಯದಲ್ಲಿ ನಾವು ನೋಡ್ಬೇಕಂದ್ರೆ ಅನೇಕ ಜನರು ಏನು ಹೇಳತ್ತಾರ, ನಾನು ಪ್ರವಾದಿ ಅದೀನಿ, ನಾನು ಡೈರೆಕ್ಟ್ ನಾನು ಒಂದು ದೇವ್ರು ನನ್ನ ಜೊತೆ ಮಾತಾಡ್ತಾರ, ಆ ದೇವ್ರು ಮಾತಾಡಿಂದು ನಾನು ನಿಮಗೆ ಹೇಳ್ತೀನಿ ಅಂಥೇಳಿ ಜನರಿಗೆ ಮೋಸ ಮಾಡ್ಲತ್ತಾರ. ಆದರೆ ದೇವ್ರ ವಾಕ್ಯ ಈ ರೀತಿಯಾಗಿ ನಮಗೆ ತಿಳಿಸ್ತಾ ಇದೇನಾ? ಅದು ನಾವು ದೇವ್ರ ವಾಕ್ಯದಲ್ಲಿ ನೋಡಬೇಕಾದ್ರೆ ದೇವ್ರ ವಾಕ್ಯ ಏನು ಹೇಳ್ತಿದೆ? ಇಬ್ರಿಯರಿಗೆ ಬರೆದ ಪತ್ರಿಕೆ ಅಧ್ಯಾಯ ಒಂದು ಮೊದಲನೆಯಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ಪುರಾತನ ಕಾಲದಲ್ಲಿ ನಮ್ಮ ಪಿತೃಗಳ ಸಂಗಡ ಪ್ರವಾದಿಗಳ ಬಾಯಿಯಿಂದ ಭಾಗ ಭಾ ಭಾಗವಾಗಿಯೂ ವಿಧ ವಿಧವಾಗಿಯೂ ಮಾತಾಡಿದ ದೇವರು ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತನಾಡಿದ್ದಾನೆ. ಆಮೇನ್. ಇಲ್ಲಿ ಏನು ಹೇಳ್ತಾ ಇದ್ದಾನೆ, ನಮ್ಮ ಒಂದು ಪುರಾತನ ಕಾಲದಲ್ಲಿ ದೇವರು ಯಾವ ರೀತಿ ನಮಗೆ ಮಾತಾಡ್ತಿದ್ನು ಅಂತಂದ್ರೆ, ಪಿತೃಗಳ ಮತ್ತು ಪ್ರವಾದಿಗಳ ಬಾಯಿಯಿಂದ ಒಂದೊಂದೊಂದೊಂದು ರೀತಿಯಾಗಿ ನಮ್ಮ ಜೊತೆ ವಿಧ ವಿಧವಾಗಿ ಮಾತಾಡ್ತಾ ಇದ್ದನಂತ ದೇವರು. ಅದಕ್ಕೆ ಆ ಸಮಯದಲ್ಲಿ ಜನರಿಗೆ ಏನಾದರೂ ತಿಳಿಸ್ಬೇಕು ಅಂತಂದ್ರೆ ದೇವರು ಡೈರೆಕ್ಟಾಗಿ ಬಂದು ಜನಗಳಿಗೆ ಮಾತಾಡ್ತಾ ಇರಲಿಲ್ಲ, ಆ ಪ್ರವಾದಿಗಳನ್ನು ಮಧ್ಯದಲ್ಲಿ ಇಟ್ಕೊಂಡು ಜನರಿಗೆ ಮಾತಾಡ್ತಾ ಇದ್ದನು. ಆದರೆ ಈ ಒಂದು ಅಂತ್ಯಕಾಲದಲ್ಲಿ, ಅಂತ್ಯ ದಿನಗಳಲ್ಲಿ ನಮಗೆ ಯಾವುದೇ ಒಂದು ಪ್ರವಾದಿಗಳ ಅವಶ್ಯಕತೆ ಇಲ್ಲ. ಯಾರಾದರೂ ನಿಮಗೆ ನಾನು ಪ್ರವಾದಿ ಇದ್ದೀನಿ, ನನಗೆ ದೇವ್ರು ಮಾತಾಡ್ತಾರ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂತಂದರೆ ಖಂಡಿತವಾಗಿಯೂ ಅವರು ಮಾತನಾಡುವುದನ್ನು ನೀವು ನಂಬಬೇಡಿ. ಏಕೆಂದರೆ ವಾಕ್ಯ ಆ ರೀತಿ ಹೇಳ್ತಾ ಇಲ್ಲ. ನಮ್ಗೆ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಆಲ್ರೆಡಿ ಮಾತನಾಡಿದಾನಂತೆ ದೇವರು. ಆ ಮಗ ಯಾರು? ನಮ್ಮ ರಕ್ಷಕನಾದ ಯೇಸು ಸ್ವಾಮಿ. ಅವರು ನಮಗೆ ದಿನ ದಿನ ಮಾತಾಡ್ತಾ ಇದ್ದಾರೆ. ಹೆಂಗೆ ಮಾತಾಡ್ತಾ ಇದ್ದಾರೆ? ಅವರು ನಮಗೆ ವಾಕ್ಯಗಳ ಮೂಲಕವಾಗಿ ಮಾತನಾಡ್ತಾ ಇದ್ದಾರೆ. ವಾಕ್ಯಗಳನ್ನು ನೀವು ದಿನ ದಿನ ಓದ್ರಿ, ಅದರಲ್ಲಿ ತಿಳ್ಕೊಳ್ರಿ. ದೇವರು ನಿಮಗೆ ಸ್ಪಷ್ಟವಾಗಿ ಮಾತಾಡ್ತಾನೆ. ಪವಿತ್ರಾತ್ಮನ ಒಂದು ಮಾತುಗಳು ಅದರಲ್ಲಿ ಆಲ್ರೆಡಿ ಬರೆದಿಟ್ಟಿದ್ದವ. ಅವು ನೀವು ಓದಿದ್ರೆ ನಿಮಗೆ ಒಂದು ಸರಿಯಾದ ಮಾರ್ಗದಲ್ಲಿ ಹೋಗೋದಕ್ಕೆ ನಿಮಗೆ ಸಹಾಯ ಮಾಡ್ತವೆ. ಅದು ಬಿಟ್ಟು ನೀವು ಯಾವ ಪ್ರವಾದಿ ಏನೇನೋ ಅವ್ನ ಅವ್ನ ಮನ್ಸಿಗೆ ಬಂದಿದ್ದು ಮಾತಾಡಿ ನನಗೆ ದೇವ್ರು ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ಅದನ್ನು ನಂಬಿದರೆ ದೇವರ ವಾಕ್ಯದ ವಿರುದ್ಧವಾಗಿದ್ದೀರಿ ಎಂದು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.